ಪತ್ರ ಅಧ್ಯಕ್ಷತೆಯನ್ನು ವಹಿಸಿಂದ ನಂಗಡ ಒಕ್ಕತ್ರ ಅಧ್ಯಕ್ಷ ಪ್ರೊಫೆಸರ್ ಪಿ ಎ ಪೂವಣ್ಣ, ಮುಖ್ಯ ಬಿಂದುವಾನ ನಂಗಡ ಶಾಸಕನಾದಂಥ ಶ್ರೀ ಅಜಿಕುಟ್ಟರ ಎಸ್ ಮುತ್ತಣ್ಣ ಅಲ್ಲ ಪೊನ್ನಣ್ಣ, ಪಿಂಜ ಶ್ರೀ ಪಿ ಸಿ ಉತ್ತಯ್ಯಂಗಡ ಅಳಿಯ ಮೋಹನ ಅಂತ ಶ್ರೀ ಪಿ ಯು ಮೇದಪ್ಪ, ಇನ್ನು ನಂಗಡ ಒಕ್ಕತ್ರ ಮಾಜಿ ಅಧ್ಯಕ್ಷನಾದಂಥ ಶ್ರೀ ಪಿ ಕೆ ಚರ್ಮಣ, ಇನ್ನು ಇಲ್ಲಿ ಬಂದ ಎಲ್ಲ ಬೆಂದುವಕ್ಕೂ ನಂಗಡ ಮನೆಕಾರಂಕು ಅಕ್ಕ ತಂಗಿ ಅಣ್ಣ ತಮ್ಮಣ್ಣಂಗೂ ನಲ್ಲಾಮೆ ಬಂದವಿ.
ಶ್ರೀ ಪಿ ಸಿ ಉತ್ತಯ್ಯ ಐಂಗಡ ಕುರ್ಮೋನಾಯ್ತು ಐಂಗಡದೇ ಪೆದ ಪಡ್ನಂದು ಐಂಗಟ್ಟ ಮೊಟ್ಟಲು ನಡ್ಪಕ್ಕೆ ಅವಕಾಶ ತಂದ ಎಲ್ಲ ಸಂಸ್ಥೆಗೆ ನಾನು ಅಭಾರಿ ಆಯ್ತುಳ್ಳು. ಕೊಡಗರ ನರಿಯ ಅಣ್ಣಿಯಂದೇ ಕೇಳಿ ಎಡ್ತ ಶ್ರೀ ಪಟ್ಟಡ ಸಿ ಉತ್ತಯ್ಯ ಐಂಗ ಅಕ್ಟೋಬರ್ ಪತ್ತು ಆಯಿರತ್ತ ಒಂಬೈನೂಟ ತೊಂಬತ್ತೊಂದಾಲು ಶ್ರೀ ಪಿ ಬಿ ಚಂಗಪ್ಪ ನಂಜಮ್ಮ ದಂಪತಿಯಡ ದಂಡನೆ ಮೋಹನ್ ಆಯ್ತು ಪುಟ್ಟಚಿ. ಇಂಗಡ ಅಪ್ಪ ಅಂದೇತ್ರ ಕಾಲತ್ರ ವಿರಾಜ್ಪೇಟ್ರ ಸಬ್ ರಿಜಿಸ್ಟ್ರರ್ ಆಯ್ತಿಂಜತ್ತು. ಅಂದನಾಯ್ತು ವಿದ್ಯತ್ರ ಮಹತ್ವ ಅರ್ಜಿತ್ತು ತಾಂಡ ಏಳು ಕಿಣ್ಣಂಗಕ್ಕೂ ದಂಡು ಮೊಳೆಕ್ಕೂ ಮೊಳೆಳ ನಲ್ಲ ವಿದ್ಯಾವಂತಂಗಳಾಯ್ತು ಮಾಡ್ಚಿ. ಪಿ ಸಿ ಅಣ್ಣಿಯಂದೇ ಕೇಳಿಪಟ್ಟ ಶ್ರೀ ಪಿ ಸಿ ಉತ್ತಯ್ಯ ಐಂಗಡ ಪ್ರಾಥಮಿಕ ಶಿಕ್ಷಣ ವಿರಾಜಪೇಟೆಯಲ್ಲಿ ಕೈಚಿತ್ತು ಮಿಂಜಕ್ಕೆ ಸೆಂಟ್ರಲ್ ಹೈಸ್ಕೂಲ್ ಮಡಿಕೇರಿಲಿ ಓದ್ಚಿ. ಅಲ್ಲಿ ಐಂಗಡ ಪ್ರತಿಭೆನ ಗುರ್ತು ಮಾಡ ಸ್ಟೀವನ್ಸನ್ ಅವ್ರ ಇಂಗ್ಲಿಷ್ ಟೀಚರ್ ಐಂಗಡ ಮೈಸೂರ್ಲುಳ್ಳ ಮಹಾರಾಜಾಸ್ ಕಾಲೇಜ್ಲಿ ಡಿಗ್ರಿ ಮಾಡೋಕೆ ಪ್ರೋತ್ಸಾಹ ಮಾಡ್ಸಿ. ಅವು ಡಿಗ್ರಿ ಕೈಂಜದು ಎರ್ನಾಕುಲಂ ಲಾ ಕಾಲೇಜ್ಲಿ ಲಾ ಓದೋಕೆ ಎನ್ರೋಲ್ ಮಾಡ್ಸಿ. ಓರ್ ಕಾಲ ಓದಿತ್ತು ರಜತ್ಲು ಮನೆಗೆ ಬಪ್ಪ ಸಮೇತ್ಲು ಐಂಗಡ ಪಳೆಯ ಇಂಗ್ಲಿಷ್ ಟೀಚರ್ನ ಕಾಂಬಕ್ ಪೋಚಿ. ಆಚೆ ಆ ಸಾಧನರ ಬಗ್ಗೆ ಐಂಗಡ ಗುರುಕ್ ಬಲ್ಯ ಖುಷಿ ಆಯಿಲ್ಲ. ನಾನು ನಿನ್ನ ಡಿಗ್ರಿ ಮಾಡೋ ಕಣ್ಣಿಯ ಓದಿತ್ತು ನಿಡ ಜನಳ ವಿದ್ಯಾವಂತಂಗಳಾಯ್ತು ಮಾಡೋ ಮಾಡೋಕೆ ಹೊರತು ಕೋರ್ಟ್ಲು ಪೋಯ್ತು ವಾದ ಮಾಡೋಕಲ್ಲ ಅಂದ ಹಿಂಗಣ್ಣಚಿ. ಗುರುರ ಆದೇಶತ್ ಹಿಂಗ ಮೀರೋ ಕೈಯತ್ತೆ ಹಿಂಗ ಆ ಲಾ ಓದೋನ್ ಅಲ್ಲಿಯೇ ಬಿಟ್ಟಿತ್ತು. Madras Teachers College licentiate of teaching ಕೋರ್ಸ್ನ ಮಾಡಿತ್ತು. ಅಲ್ಲಿಂದ ಈಗ ತಾನು ಓದ್ನ ಮಡಿಕೇರಿ ಸೆಂಟ್ರಲ್ ಹೈಸ್ಕೂಲ್ಲೇ ಪ್ರಥಮ ಕೊಡುವ ಶಿಕ್ಷಕನಾಯ್ತು ನೌಕರಿಗೆ ಕೂಡ್ಚಿ. ಅಲ್ಲಿ ಪಂಜೆ ಮಂಗೇಶ್ ರಾವ್ ಐಂಗಡ ಕೊಲೀಗ್ ಆಯ್ತು ಇಂಜತ್ತು, ಅಲ್ಲತ್ತೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಇಂಗಡ ಸ್ಟೂಡೆಂಟು ಆಯ್ತು ಇಂಜತ್ತು. ಅಲ್ಲಿ ಚೆನ್ನ ಕಾಲ ಕೆಲಸ ಮಾಡಿತ್ತು. ಹಿಂಗ ಆಯಿರತ್ತ ಒಂಬೈನೂಟ ಇರುವತ್ಮೂಂದಾಲು ಅಸಿಸ್ಟೆಂಟ್ ಇನ್ಸ್ಪೆಕ್ಟರ್ ಆಯ್ತು ಪ್ರಮೋಟ್ ಆಚಿ. ಅದು ಭಾರಿ ಕಷ್ಟದ ಕೆಲಸ ಆಯ್ತಿಂತು. ಬ್ರಿಟಿಷ್ ಸರ್ಕಾರ ಅಕ್ಕ ಕೊಡಗುಲು ಅಲ್ಲಲ್ಲಿ ವಾರಂದು ಸ್ಕೂಲ್ ಶುರು ಮಾಡಿ ತಿಂತು. ಆ ಸ್ಕೂಲ್ ಸ್ಕೂಲ್ನ ಇನ್ಸ್ಪೆಕ್ಟ್ ಮಾಡಿತ್ತು, ಅದನ್ನ ಬೋಣಿ ಅಂತ ಶಿಕ್ಷಕಗಳ ನೇಮಕ ಮಾಡಿತ್ತು. ಸರಿಯಾದ ಕಟ್ಟಡತ್ರ ವ್ಯವಸ್ಥೆ ಮಾಡೋ ಜವಾಬ್ದಾರಿನ ಪಿ ಸಿ ಮೇಲೆ ಬುದ್ದತ್ತು. ಅಕ್ಕತ ಕಾಲದ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇಲ್ಲ ತನಂಗುಂಡು ಎಲ್ಲಿ ಎಲ್ಲ ಎಲ್ಲಲ್ಲಿಕ್ಕೂ ನಡೆದಂದೇ ಪೋಯ್ತು. ಬೈಟ ಪಕ್ಕ ಅನ್ನನೇ ಅಂಜಿ ಕಾಲ ಕೈಚತ್ತು. ಆ ಅಂಜಿ ಕಾಲತ್ಲ ಕೊಡಗುಲುಳ್ಳ ಎಲ್ಲ ಸ್ಕೂಲ್ ಉದಾರ ಮಾಡ್ಚಿ. ಈ ಸಂದರ್ಭತ್ಲು ಐಂಗಕ್ಕೆ ವಿರಾಜ್ಪೇಟ್ಲವರ ಹೈಯರ್ ಸೆಕೆಂಡರಿ ಸ್ಕೂಲ್ ಅವಶ್ಯ ಉಂಡನ್ನು ಕಂಡು ಬಂದತ್ತು. ಅಕ್ಕ ಇಂಗಡ ಮೇಲಾಧಿಕಾರಿಯನ್ನ ಜೆ ಎ ಏಟ್ಸ್ ಅನ್ನು ಬ್ರಿಟಿಷ್ ಆಫೀಸರ್ ಮಂಡೆ ತಿರ್ಕಿತ್ತು ವಿರಾಜ್ಪೇಟ್ಲವರ ಹೈಸ್ಕೂಲ್ ಮಾಡೋಕೋರ ಅನುಮತಿ ಪಡೆದಂತು. ಅಕ್ಕ ಪಿ ಸಿನ ಹೆಡ್ ಮಾಸ್ಟರ್ ಆಯ್ತು ನೇಮಕ ಮಾಡಿತ್ತು. ಹೈಸ್ಕೂಲ್ ಬೋಣ್ಯಾನಂತವ್ರು ಸರಿಯಾನ ಜಾಗ ಕಂಡುಬಿಡ್ಚಿತ್ತು, ಕಟ್ಟಡ ಕಟ್ಟುವಕ್ಕೆ ಅನುಮತಿ ಕೊಡ್ತತ್ತು. ಅನ್ನನ ಸ್ಥಾಪನೆ ಈ ಹೈಸ್ಕೂಲ್ ರೌಂಡ್ ಹೆಚ್ಚಕೋ ಮಕ್ಕ ವಿದ್ಯಾವಂತಂಗಳಾಯ್ತು ಈ ಜಿಲ್ಲೆಗೆ ಕೀರ್ತಿ ಎಡ್ತನ್ ಬಂತು. ನಲ್ಲ ಹಾಕಿ ಪಿಂಜ ಕ್ರಿಕೆಟ್ ಪ್ಲೇಯರ್ ಆಯ್ತು ಇಂಜ ಶ್ರೀ ಪಿ ಸಿ ಮಕ್ಕ ಕಳಿಪಕ್ಕೆ ನಲ್ಲ ಕಳಿಪರಂಬರ ಅವಶ್ಯ ಉಂಡು ಸರ್ಕಾರಕ್ಕೆ ಮನವಿ ಕೊಡ್ತತ್ತು. ಆಚೆಂಗ ಅನುದಾನ ಕೊಡ್ಪಕ್ ಕೊಡ್ಪಂತ ಪಿ ಡಬ್ಲ್ಯೂ ಡಿಪಾ ಡಿಪಾರ್ಟ್ಮೆಂಟ್ ಪಣ ಸ್ಯಾಂಕ್ಷನ್ ಮಾಡ್ಲೆ. ಅಕ್ಕ ಇದ್ನವ್ರು ಚಾಲೆಂಜ್ ಆಯ್ತು. ಹಂಗೆ ಅಡ್ತಂದು ಅಲ್ಲಿತ್ತ ಟೀಚರ್ಸು ಅಲ್ಲಿತ್ತ ಮಕ್ಕಳ ಸಹಾಯತ್ಲು ஒரு ಗ್ರೌಂಡ್ ಮಾಡಿತ್ತು. ಇಕ್ ಇಕ್ಕತ್ರ ಜೂನಿಯರ್ ಕಾಲೇಜ್ ಗ್ರೌಂಡ್. ಆ ಗ್ರೌಂಡ್ ಮಾಡೋಕೆ ಅಂಗಳೇ ஒரு ಗ್ರಾನೈಟ್ ರೋಲರ್ ಡೊನೇಟ್ ಮಾಡಿತ್ತು. ಆ ರೋಲರ್ ಇಕ್ಕಲು ಅಲ್ಲಿ ಗ್ರೌಂಡ್ ಕಾಂಬ. ಈ ಗ್ರೌಂಡ್ ಮಕ್ಕಳ ಕೂಡ ಟೀಚರ್ಸು ಹಾಕಿ ಕಳಿಪೆಂಜತ್ತು. ಆಯಿರತ್ತ ಒಂಬೈನೂರ ಇರುವತ್ತೊಂಬದಾಲು ಪೊನ್ನಂಪೇಟೆಲ್ ನಡೆದವ್ರ ಟೂರ್ನಮೆಂಟ್ಲು ಈ ಟೀಚರ್ಸ್ ಎಲ್ಲ ಕೂಡಿ ஒரு ಟೀಮ್ ಇಟ್ಟಿತ್ತು. ಅಲ್ಲಿ ಪ್ರಶಸ್ತಿ ಪಡೆದಂತೆ ಅದನ್ನ ಅವ್ರ ಫೋಟೋ ಅಲ್ಲಿ ಉಂಡು, ಪಳೆಯ ಫೋಟೋ. ಅದಲ್ಲತ್ತೆ ಹಿಂಗೆ ಈ school scouts and guides movement ಮಾಡಿ ಶುರು ಮಾಡ್ಚಿ. ಅದು ಸೌತ್ ಕೂರ್ಲಿದೆ ಆದ್ಯ ಇದು. ಅಂದೆತ್ರ ವೈಸ್ರಾಯ್ ಐತಿಂಜ ಲಾರ್ಡ್ ಇರ್ವಿನ್ ಮೈಸೂರಿಂಜ ಕಣ್ಣೂರ್க்கு ಪೋಪಗ ಪಕ್ಕ ವಿರಾಜ್ಪೇಟ್ರ ಕ್ಲಾಕ್ ಟವರಲ್ಲಿ ಹೆಂಗ ಗಾರ್ಡ್ ಆಫ್ ಆನರ್ ಕೊಡ್ತಿತ್ತು, ಎಲ್ಲರೂ ಮೆಚ್ಚಿಗೆ ಪಡೆದಂತು. ಆ ಸಮಯದಲ್ಲಿ ವಿರಾಜ್ಪೇಟ್ರ ಸುತ್ತಮುತ್ತ ಬಲ್ಯ ಕಾಡಿಂಜತ್ತು. ಅಲ್ಲಿ ನರಿಯ ಟೌನ್ಗೆ ಬಪ್ಪೆಂತು. ಈ ಪಿ ಸಿ ದಂಡು ನರಿನ ಕುಂದದಲ್ಲತ್ತೆ ಆಳಳ ಬಿಟ್ಟಿದ್ದು ಕಾಡ್ನೆಲ್ಲ ಕೆಚ್ಚಿಟ್ಟಿತ್ತು. ಅದನ್ನ ಮೆಚ್ಚಿನ ಬ್ರಿಟಿಷ್ ಸರ್ಕಾರ ಹಿಂಗಕ್ಕವ್ರು ಗೌರ್ಮೆಂಟ್ ಸೀಲ್ ಅವ್ರು ಒಡಿಗತಿನ ಕೊಡ್ತಿತ್ತು, ಹಂಗಳ ಸನ್ಮಾನ ಮಾಡ್ಸಿ. ಆ ಒಡಿಗತಿ ಅಲ್ಲಿ ಇದು ಬೆಚ್ಚಿತ್ತು. ಅದಲ್ಲ ಇಕ್ಕವಳ ಕೊಡೋಳೆಲ್ಲ ಆ ಸಮಯದಲ್ಲಿ ವಿರಾಜ್ಪೇಟೆಯಲ್ಲಿ ಭಾರಿ ಕಮ್ಮಿ ಕೊಡುವಂಗಿಂಜಿ ಎಲ್ಲ ಸರ್ಕಾರಿ ಕೆಲಸ ತುಳ್ಳಂಗಳೇ. ಆ ಉಳ್ಳ ಸರ್ಕಾರಿ ಕೆಲಸದಿಂದ ಕೊಡುವಂಗಳೆಲ್ಲ ಕೂಟಿತ್ತು. ಹಂಗವ್ರು ಕೊಡೋ ಸಮಾಜ ಸ್ಥಾಪನೆ ಮಾಡ್ಸಿ. ಅದಲ್ಲತ್ತೆ ಪೂಮಾಲೆ ಮಂದನ ಕೂಡ ಇಂಗಳೇ ಸ್ಥಾಪನೆ ಮಾಡೋಕೆ ಇಂಗಳೇ ಮುಖ್ಯ ಕಾರಣ. ಇವು ವಿರಾಜಪೇಟೆಡ ಮಕ್ಕಳ ಎತ್ತುಗಾಡಿಲಿ ಕೂಟಿಂದು ಮೈಸೂರ ಮಹಾರಾಜಾಸ್ ಕಾಲೇಜ್, ಬೆಂಗಳೂರು ಬಿಷಪ್ ಕಾಟನ್ ಪಿಂಜ ಸೆಂಟ್ರಲ್ ಕಾಲೇಜ್ ಕೂಡ ಹಾಕಿ ಪಿಂಜ ಕ್ರಿಕೆಟ್ ಕಳ್ಚಿತ್ತು. ಜಯಶೀಲಂಗಳಾಯ್ತು ವಾಪಸ್ ಬಂತು. ವಿರಾಜಪೇಟೆಯಲ್ಲಿ ಪನ್ನೊಂದು ಕಾಲ ಸರ್ವಿಸ್ ಮಾಡಿತ್ತು. ಅವು ಮಡಿಕೇರಿ ಸೆಂಟ್ರಲ್ ಹೈಸ್ಕೂಲ್ ಆದಿಯ ಕೊಡುವ ಹೆಡ್ ಮಾಸ್ಟರ್ ಆಯ್ತು ನೇಮಕಾಚಿ. ಅಲ್ಲಿ ನಾಲ್ಕು ಕಾಲ ಸೇವೆ ಮಾಡಿತ್ತು. ಆಯಿರತ್ತ ಒಂಬೈನೂರ ನಾಲ್ಪತ್ಮೂಂದಾಲು ಆದ್ಯ ಕೊಡುವ ಡಿ ಒ ಆಯ್ತು ಪ್ರಮೋಷನ್ ಕಿಡ್ಚಿ. ಈ ಅವಧಿಲ್ಲ ಹಿಂಗ ಭಾರಿ ಶಿಸ್ತಲ್ಲಿ ಕಾರ್ಯನಿರ್ವಹಣೆ ಮಾಡಿತ್ತು. ಶಿಕ್ಷಣ ಇಲಾಖೆನ ஒரு ಮಾದರಿ ಸಂಸ್ಥೆ ಆಯ್ತು ಮಾಡಿತ್ತು. ಭಾರತ್ ಭಾರತಕ್ಕೆ ಸ್ವತಂತ್ರ ಕಿಟ್ನ ಸಮೇತಲ ಅವು ಸೇವೆ ನಿವೃತ್ತಿ ಆಚಿ. ಅಲ್ಲಿಂದ ಅವು ಖಾದಿದಾರಿ ಆಯ್ತು. ಆಯಿರತ್ತ ಒಂಬೈನೂರ ಐಂಬತ್ತೆಂಡಂಗೆ ವಿರಾಜ್ಪೇಟರ ಕಾಂಗ್ರೆಸ್ ಎಮ್ ಎಲ್ ಎ ಆಯ್ತು ಆಯ್ಕೆ ಆಚಿ. ಈ ಸಮಯದಲ್ಲಿ ಕೊಡಗು ஒரு ಸಿ ಸ್ಟೇಟ್ ಐತಿಂಜತ್ತು. ಆ ವಿಶಾಲ ಕೊಡಗನ ಮೈಸೂರು ರಾಜ್ಯ ಕೂಟ್ ಕೂಟುಂಡು ನೇರು ಆದೇಶ ಮಾಡುವಕ ಕಾಂಗ್ರೆಸ್ ದಂಡಭಾಗ ಆಚಿ. ಸಪರೇಟಿಸ್ಟ್ ಅಥವಾ ತಕ್ಕಡಿ ಪಕ್ಷ ಸ್ಥಾಪನೆ ಆಚಿ. ಇದನ್ನ ನಾಯಕ ಶ್ರೀ ಪಂದ್ಯಂಡ ಬೊಳ್ಳಿಯಪ್ಪ ಐತಿಂತ. ಪಿ ಸಿ ಹಂಗ ಚುನಾವಣೆಯಲ್ಲಿ ಗೆದ್ದ ತೆಂಗಿಯು ಸಪರೇಟ್ ಸಪರೇಟಿಸ್ಟ್ ಪಾರ್ಟಿಗೆ ಮೆಜಾರಿಟಿ ಗಿಟ್ಲೆ. ಶ್ರೀ ಪಿ ಸಿ ಎಂ ಪೂಣಚ್ಚ ಹಿಂಗಡ ಒತ್ತಡತ್ರ ಮೇಲೆ ಎಲ್ಲರೂ ಮೈಸೂರು ರಾಜ್ಯಕ್ಕೆ ಕೊಡಗುನ ಕೂಟಕ್ಕೆ ಒಪ್ಪಿಗೆ ಕೊಡ್ತತ್ತು. ತಂಡ ಎಲ್ಲ ಪಕ್ಷಕಾರ ಒಪ್ಪಿಗೆ ಕೊಡ್ತತ್ತಿಂಗಿಯು ಶ್ರೀ ಪಿ ಸಿ ಉತ್ತೆ ಪಿಂಜ ಶ್ರೀ ಕೋಳೆರ್ ಕರ್ಂಬೈ ಲಾಯರ್ ಇದಂಗ ಸೈನ್ ಮಾಡ್ಲೆ. ಹಂಗ ಇದನ್ನ ಸೈನ್ ಮಾಡತ್ತೆ ಹೆಂಗಡ ಅಸಮಾಧಾನ ಕಾಡ್ಚಿ. ಕೊಡಗುರ ಅಸ್ತಿತ್ವಕ್ಕೆ ಕೊಡಗರ ಅಸ್ತಿತ್ವ ಕಳಂದ ಪಿಂಜ ಹಿಂಗ ಬೇಜಾರೈತೆ, ಹಿಂಗ ಪಾಲಿಟಿಕ್ಸ್ ರಿಟೈರ್ ಆಯ್ತಿ. ಅಲ್ಲಿಂದ ಜಾವು Honey Society, Orange Society, Virajpet Federation, Teachers Cooperative Society ಇಂಥ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿ ತಿಂತು. ಫೆಡರೇಷನ್ ಅಧ್ಯಕ್ಷನಾಯ್ತು, ಸೇವೆ ಸಲ್ಲಿತ್ತು. ಹಿಂಗ ಮನೆಗೆ ವಾಪಸ್ ಹೋಗೋ ಟೈಮ್లో ರೋಡ್ ಆಕ್ಸಿಡೆಂಟ್ ಆಯ್ತು. ಡಿಸೆಂಬರ್ ಇರೋದು ಇರುವತ್ತೊಂದು ಆಯಿರತ್ತಿ ಒಂಬೈನೂರ ಅರವತ್ನಾಲಲ್ಲಿ ಮರಣಪಟ್ಟಿತ್ತು. ಪಿ ಸಿ ಇಡೀ ಕೊಡಗುಗಲ್ತೆ ತಾಂಡ ಒಕ್ಕಕಾರಕ್ಕೂ ವಿದ್ಯಾಭ್ಯಾಸಕ್ಕೂ ಸಹಾಯ ಮಾಡಿತ್ತು. ಹಿಂಗಡ ಮಕ್ಕ ಹಿಂಗಡ ಜ್ಞಾಪಕ ಅರ್ಥವಾಯ್ತು. ಆಯಿರತ್ತಿ ಒಂಬೈನೂರ ಎಳುವತ್ತಂಜಾಲು ಸ್ಥಾಪನೆ ಮಾಡಿದ ಒಕ್ಕತ್ರ ವಿದ್ಯಾನಿಧಿ ಇಕ್ಕ ಬೊಳ್ದಿತ್ತು ಉರ್ಪಿಯ ಪದಿಮೂರು ಲಕ್ಷಕ್ಕೆ ಎತ್ತಿತ್ತು. ಇಕ್ಕ ಪಟ್ಟಡ ಒಕ್ಕತ್ರ ಪ್ರತಿಯೊಬ್ಬನು ವಿದ್ಯಾವಂತನಾಯ್ತು. ನಲ್ಲ ಚಾಕ್ರಿಲು ಇಕ್ಕ ಉಂಡು. ನಂಗಡ ಒಕ್ಕತ್ಲು ಒಟ್ಟು ಅಂಜೆ I I T graduates ಉಂಡು. ಹಿಂಗ ಇಡೀ ಕೊಡಗುಕೆಲ್ಲತ್ತೆ ದೇಶಕ್ಕೂ ಕೀರ್ತಿ ಎಡ್ತಂದು ಬಂತು. ಶ್ರೀ ಪಿ ಸಿ ಉತ್ತಯ್ಯ ಲಾಯರ್ ಆಯ್ತು, ಬಲ್ಯ ಪಣ ಮಾಡೋ ಕೈ ತಿಂತು. ಆಚೆ ಹಿಂಗ ಸಮಾಜ ಸೇವೆಗೆ ಕೈ ಇಟ್ಟಿತ್ತು, ಅನ್ನನೆ ಪೆದಡ್ತಂತು. ಇದೇ ನಂಗಡ ಪಿ ಸಿ ಉತ್ತಯ್ಯ ಹಿಂಗಕ್ಕೂ ಇಕ್ಕ ಬಂದ ಶಾಸಕಾಂಗಕ್ಕೂ ಸಿಮಿಲಾರಿಟೀಸ್. ಶಾಸಕನು ಇಕ್ಕ ನಲ್ಲ ಲಾ ಪ್ರಾಕ್ಟೀಸ್ ಇಂತು, ಈಗ ಅದನ್ನೆಲ್ಲ ಬಿಟ್ಟಿತ್ತು, ಸಮಾಜ ಸೇವೆಗೆ ಬಂತು. ನಂಗಡ ಒಕ್ಕತ್ರ ಬರೈತು ಶಾಸಕಾಂಗಕ್ಕೆ ದೇವ ನಲ್ಲದ್ದು ಮಾಡೋದು ಕಟ್ಟಿ.
ಎಂತದು ಅಣಚಂಗಿ ಈ ನಂಗಡ ಪಿ ಸಿ ಪಿ ಸಿ ಅನ್ಚಂಗಿ ಕೆಲವು ಜನ ಇದೆಂತಪ್ಪ ಪರ್ಸನಲ್ ಕಂಪ್ಯೂಟರ್ ಅಂತ ಗ್ಯಾನ್ ಮಾಡಿದ್ದು generation. It is not a personal computer computer is a Pattada Changappa Uthaiah. ದಯವಿಟ್ಟು ಪಟ್ಟಡ ಚಂಗಪ್ಪ ಉತ್ತಯ್ಯ ಈ ಪದ ಬಾರಿ ಪಂಡು ಬಾರಿ ಪದ ಪೋನ ಕೇಳುಗಟ್ಟ ಪದ ನರಿಯಂದಿ ಪದ ಇರ್ತಿತ್ತು. ಈ ನರಿಯನ್ನೇ ನರಿ ಬಡಿ ಬಚ್ಚದ ಮಾತ್ರ ಅಲ್ಲ, ಹಿಂಗ ಶಿಕ್ಷಣ ಕ್ಷೇತ್ರ ಕ್ಷೇತ್ರ ತಾಡು, ಕ್ರೀಡೆಲಾಡು, ರಾಜಕೀಯ ತಾಡು, ಸಾಮಾಜಿಕ ಕಾರ್ಯಕರ್ತನಾಯ್ತಾಡು, ಬೋರ ಬೋಟಾಡೋದಾತು ಎಲ್ಲಾತು ಪದ ನೀಡುತ್ತೆ. ಹಿಂಗ ವಿಚಾರತನ ನಾನು ಎಲ್ಲಿ ಓದೋಕೆ ಸಾಧ್ಯ ಅಂತ ಬಾರಿ ಮಿಂಜ ಬಾರಿ ಮಿಂಜ ಬಾರಿ ಚರ್ಪತ್ತು ನಾನು ನಾನು ಅವ್ವ ತಕ್ಕ P C P C P M P C ದಂಡ ಪದತನ ನಾನು ಗಪಂಜ ನಾನು ಅವ್ವ ಅವ್ರು ತಕ್ಕಣಿಚ ಪಿ ಸಿ ಅಣಿಚ ದಾರಂದ ಕೇಟೆ. ಆಗ ಪಿ ಸಿ ಬಗ್ಗೆ ಸರಿಯವರು ಸರಿಯವರು ಇಂಟ್ರಡಕ್ಷನ್ ತಾತು. ಪಿ ಸಿ is teacher, ಬಾರಿ ನರಿನಂತ ಕಡುಪು ಮನ್ಸ, ಚೋದ ಕಣ್ಣು, ಶಾರ್ಟ್ ಫಿಸಿಕ್, ಆಚಂಗಿ ಅವರ ಕಡುಪು ಎಲ್ಲ ಮಿನ್ನಕ್ಕೆ ನಿಪ್ಪಂತ ವ್ಯಕ್ತಿ. ಆ ವ್ಯಕ್ತಿ ಎಂತ ಮಾಡ್ಚನ್ಸಿ ನಾಡ ಬೋಜಪ್ಪ ಜಾಯಪ್ಪ ಸ್ಕೂಲ್ ಪಪ್ಪಂಜಿಲ್ಲ ಆ ಕಾಲಘಟ್ಟತ್ತು. ಆಗ ನಾಡ ತಾಯಿ ಕಾಕೆ ಪಪ್ಪಂಜ ಎಣ್ಣು ಚಲ್ವ ಉತ್ತಯ್ಯ ಉತ್ತಯ್ಯ ನೋಡಿ ಸ್ಕೂಲ್ ಪಾಯಿಂಟ್ ಇಲ್ಲ ಅಂದೆ.
ಹಾಗೆ ಇವನ ಕಾಕೆ ಬಂತು ಅವನೇ ಹೋಯ್ತು ಪಾಪ ಅವ್ರ ಕಲ್ಲು ಪರಕ್ಕೆ ಪರಕ್ಕೆ ಬಾ ನೋಜ ಕಲ್ಲು ಪಾಕ ಪರ ಪರ್ಚು ಬಂತು ಕೆಮ್ಮಿಗೆ ಬಿಡ್ಚಂತ ಏನೇ ಏನ್ರ ಸ್ಕೂಲ್ ಪೋಪ್ಯಾ ಏನಂಡು ಕಲ್ಲು ಪರಕ ಬರತನ ಪ್ರೆಸ್ ಮಾಡೋಂಜ ಪೋಪಿ ಪೋಪಿ ಅಂಡಿತ್ತು ಆ ಮನಸ್ಸು ನಾಡ ಬಾಜಪ್ಪ ಜಾಯಪ್ಪ ಸ್ಕೂಲ್ ಪೋಚಿ ಅನ್ನೋಂಥದ್ದು ನಾನು ಕಟ್ಟಂತ ತಕ್ಕ ಅಂಗಡ ಕೈಲಿ ಅಕ್ಕಾಲು ತೂರಕೋಲು ಇಪ್ಪಂತಲೋ ತೂರಕೋಲು ಕೈಲಿ ಉಂಡಂಗೆ ಹೃದಯಕ್ಕೆ ಬಾರಿ ಬಾರಿ ಅವ್ರು ನಲ್ಲವ್ರ ಮನಸ್ಸು ಹಿಂಗ ಅನ್ನೆ ವಿದ್ಯಾಕ್ಷೇತ್ರದ ಎಲ್ಲ ನಂಗಡ ಈಗ ಅಕ್ಕಲ ಗಂಡಿಸಿದನು ಪೂರ್ತಿ ವಿಚಾರತನ ಹಿಂಗ ಬಾರಿ ಮುತುವರ್ಜಿ ವಹಿಸುತ್ತು ಮಾಡಿಚಿ ಹಂಗ ಜನ ಇನ್ನು ತಕ್ಕೆಂತ ನಿಮಿಷಂಗಿ ಆಡು ತೊಡತ ತೊಪ್ಪಿಲ್ಲ, ಆಡು ತೊಡತ ತೊಪ್ಪಿಲ್ಲ ಅನ್ಕೊಂಡು ನಂಗಡ ಪೀಸ ಹಿಂಗ ಮಾಡದಂತ ಓರ್ ಕಾರ್ಯ ಎಲ್ಲ ಎಲ್ಲಾ ಕಾರ್ಯತ್ತು ಹಂಗ ಮಿಂಜಕ್ ದಿಪ್ಪಂತ ನಂಗಡ ಪಗ್ಗಲ್ ದೇವಸ್ಥಾನಕ್ಕೆ ಹೋಚಂಗಿ ಆ ಮಿಂಜಕ್ಕೆ ದೇವಳ ಬಪ್ಪ ಸಮೇತ ದೇವ್ರ ತಿರುಳ ಬಪ್ಪಕ್ಕ ಪೋಯ್ತು ಮಿಂಜತ್ತು ನಿಪ್ಪಂತಲೋ. ಆಗ ತಿರುಳಕಾರ ತಿರುಳ ಬಂದಂಗೆ ಅಂತ ಕೋಪಂತ ಎನ್ನ ಪಟ್ಟ ಬಂದಿ ಅಂತ ಕೋಪಂತಲೋ ತಿರುಳಕಾರನೇ ಎನ್ನ ಪಟ್ಟ ಬಂದೆ ಅಂತ ಕೋಪಂತಿದ್ದು ನಾಡ ಓಣ ತಕ್ಕ ಇದನ್ನ ಕೇಟಿದ್ದೆ ಆ ಓಣನ ತಕ್ಕ ಇಂದು ಮರೆಯೋಕ ಇಲ್ಲ, ಇದನ್ನ ನಾನು ಜ್ಞಾನ ಮಾಡಿ ನೋಡೆ. ಅನ್ನನೇ ಹಿಂಗ ಸ್ವರ್ಗವಾಸಿ ಆನೆ ಪಿಂಜ ಹಿಂಗ ಮಾಡಿದ ಕಾರ್ಯನ ಸಾಧನೆನ ಎನ್ನೇ ಹಿಂಗೆ ಗುರ್ತಿ ಮಾಡೋಣ ಸುಮಾರು ಜನ ಅರವತ್ನಾಲ್ಕನೇ ವಿಷಯದಲ್ಲಿ ಹಂಗ ಬಲ್ಯ ಕೈ ತೊಟ್ಟಿತ್ತು ಮಿಂಜಕ್ಕೆ ಬಾತಲು ಅದ್ರಲ್ಲಿ ಮಿಂಜಕ್ಕೆ ನಿದ್ದ ಈಗ ಕೋದಂಡ ಪೂಯ ಹಂಗೆ ಇಲ್ಲ ನಾ ಡಾಕ್ಟರ್ ಚೆಪ್ಪುಡ್ರ ಮುತ್ತಂಡ ಹಿಂಗೆ ದಂಡಾಳು ಇಲ್ಲ. ಈ ದಂಡು ಜನ ಮಿಂಜಕ್ಕೆ ಇಂಗಳ ಬಗ್ಗೆ ಎತ್ತೆ ಒಂದು ಮಾಡೋಣ ಜ್ಞಾಪಕಾರ್ಥವಾಯ್ತು ಮಾಡೋಣ ಅನ್ನೋಂಥ ವಿಷಯತನ ಬಾರಿ ಬಲ್ಯ ತರತ ಮಾಡೋಣ ಅಂತ ಗ್ಯಾ ಮಾಡಿ ಪೋಚಲು ಅಕ್ಕ ಫೀಲ್ಡ್ ಮಾಸ್ಟರ್ ಕಾರ್ಯಪಡೆ ಗಣಿಚಲು ನಿಂಗೆ ಬಾರಿ ಬಲ್ಯತಾಯ್ತು ಮಾಡಿದ್ದ ಚಂಗನೆ ಐತಿ ನಿಂಗೆ ಸಾಧನೆ ಮಾಡಿ ಫಸ್ಟ್ ಅಂದು ಹಿಂಗೆ ಕೇಟ್ಲೆ ಆ ಚಂಗು ಹಿಂಗ ಆ ಕಾಲಘಟ್ಟತ್ತು ಪಿ ಸಿ ಉತ್ತರ ಮೆಮೊರಿಯನ್ನು ಹಾಕಿ ಮ್ಯಾಚ್ ಇದು ಮ್ಯಾಚ್ ಬಯಸ್ತಿತ್ತಲ್ಲ ಅದೊಂದು ಆನೆ ಪಿಂಜ ಮುತ್ತೊಂಡೆಂಗಳು ಪೋಚಿ ಪೂಯಂಡೆಗಳು ಪೋಚಿ ಅಲ್ಲಿ ದಾರು ಆ ವಿಷಯತನ ಮರೆದು ಪೋಚಿ ಪಿ ಸಿ ಉತ್ತೇನ ಪೆದತ್ತನೆ ಈ ಜನರೇಷನ್ ಖಂಡಿತವಾಯ್ತು ಮರೆದು ಪೋಚಿ. ಆ ಚೆಂಗಿ ನಾನೇನು ಮಾಡೋ ಅನ್ಸಿ ನಾ ಕೆಲವು ಓದು ಆ ಬಿಟ್ಟಿಂಜಾಗ ಕಾವೇರಿ ಕಂದ ஒரு ಆರ್ಟಿಕಲ್ ಓದುಂಜ ಅದೇ ಅಲ್ಲತ್ತೆ ನಡಿಕೇರಂಡ ஒரு ವ್ಯಕ್ತಿ ஒரு ಗಣಪಟ್ಟ ವ್ಯಕ್ತಿ ಇದೇ ಪಿ ಸಿ ಉತ್ತಂಡ ಬಗ್ಗೆ ಕೊಡಗಿನ ನರಿಯನ್ ಅನ್ನೋರು ಬುಕ್ ಓದಿತ್ತು ಪಟ್ಟಣ ನರಿಯನ್ ಆ ಬುಕ್ಕನ್ನ ಕೇಟೆ ಧನುನ ಕಟ್ಟೆ ಎಲ್ಲೇ ಉಂಡು ಕಲೆಕ್ಟ್ ಮಾಡಪ್ಪ ಅದ್ರಲ್ಲಿ ಬಾರಿ ವಿಶೇಷವಾಯ್ತು ಹಂಗೆ ಎಣ್ಣಿತ್ರ ನನ್ನ ಅಣ್ಣ. ಈ ಕಾವೇರಿ ಕಂದ ವಿವರತ್ತೆ ನಾ ಕೆಲವು ವಿವರತನ್ನ ಕೇಟಂಡ ಅದು ನಾಕೆ ಕಟ್ಟವ್ರು ಕಟ್ಟಂಡಿಲ್ಲ ಎಲ್ಲಿ ಉಂಡಂದು ಆ ಚಂಗಿ ಅಕ್ಕ ನಾ ಗ್ಯಾಮ್ ಮಾಡ ಎನ್ನಗ ನಂಗಡ ಅದ್ರಲ್ಲಿ ಹಂಗೆ ಎಂತ ಮಾಡಿದ್ದೆ ಹಿಂಗೆ ನಂಗಡ ಹಿಂಗ ಎಂತ ಹಿಂಗೆ ಪದಾರ್ಥ ಬೇಕು ಉಂಟಂಗಿ ஒரு ಗ್ರೌಂಡ್ಗೆ ಹೆಂಗೆ ಪದಾರ್ಥ ಉಂಡು ಎದೆಂಗಿ ರೋಡ್ಗೆ ಪೆದೋಡುಂಡು, ನಂಗಡ ಟೀಚರ್ ಸ್ಟೋರ್ಗೆ ಪೆದೋಡುಂಡು, ಏದೋ ಬಿಲ್ಡಿಂಗ್ ಪೆದೋಡುಂಡು, ಸುಮಾರು ಆರು ಏಳು ಈಗ ಲಿಸ್ಟ್ ಮಾಡ್ತಿಂತು. ಆಗ ನಾಲ್ಕು ಮಂಡೆ ಹೊಡಿಚಿ ಏನು ನಂಗಡ ಊರಿಗೆ ಬಪ್ಪ ಊರಿಗೆ ಏನು ಗಿಡೋಕಾಗ ಪಿ ಸಿ ಉತ್ತಂಡ್ರ ಪೆದ ಏನು ಬಸ್ ಸ್ಟ್ಯಾಂಡ್ ಇಳಿಯೋಕೋಪಾಕ ಬೋರ್ ಬೋರದಾಡಿ ಕೂಡ ಪೆದಕಾಂಬ ನಂಗಡ ಊರ್ಲ ನಂಗಡೆ ಊರು ನಂಗಡ ಊರು ಕಡದೆ ನಂಗಡ ಜನರದೇ ಪರೆ ಇಲ್ಲ ಅನ್ನೋ ಬಗ್ಗೆ ಬೇಜಾರಚ್ಚಿ ಅದಕ್ಕೆ ನಾನು ஒரு மொழி ಇಟ್ಟು ಅದಕ್ಕೆ ನಾನೇ ಎಳಿದ್ದು ಪ್ರತಿ ಸಬ್ಜೆಕ್ಟ್ ಕೊಡ್ತು ಅಕ್ಕ ನಂಗಡ ಪ್ರೆಸಿಡೆಂಟ್ ಆಯ್ತಿಂಜ ಸಬ್ಬು ಚರ್ಮಣ್ಣಂಗ ಈ ವಿಷಯಕ್ಕೆ ಇಂಗಡ ಜ್ಞಾಪಕಾರ್ಥ ಇನ್ನು ಮಾಡೋಣ ಅನ್ನೋದು ನಾಲ್ಕು ಆಚೆ ರೋಡ್ ಇಡೋಕಾಗ ಆಗ ನಾನೇ ಕೆಲವು ವಿಚಾರತನ ಅಲ್ಲಿ ಇಲ್ಲಿ ಕಲೆಕ್ಟ್ ಮಾಡುತ್ತೆ ವಿವರತನ ಎಳ್ದಿತ್ತು ನಂಗಡ ಪ್ರೆಸಿಡೆಂಟ್ ಶಂಭು ಚರ್ಮಣ್ಣ ಕೊಡ್ತು. ಅದು ಸುಮಾರು ಕಾಲಾಚಿ ಅಲ್ಲಿಗೆ ನಾ ಬಿಟ್ಲೆ. ಅದಕ್ಕೆ ನಾನು ನಾನು ದನು ಉತ್ತಯ್ಯನ ಬುಡದೇ ಲೆಕ್ಕ ಡೈಲಿ ಬೆಂಗಳೂರಿಗೆ ಫೋನ್ ಮಾಡೋಂಜೆ, ಏನು ಮಾಡಿಯಾ ಏನು ಮಾಡಿಯಾ ಮಾಡಪ್ಪ ನೀ ಮಾಡಪ್ಪ ಅಂದು. ಅವನ ಎನ್ನ ಅಯ್ಯ ನಾ ಮಾಡೋ ನಂಗಡ ಭಾಗಕಾರ ನಂಗಡ ಭಾಗಕಾರ ನಾನೇನು ಮಾಡಪ್ಪ ಅಂತ ಮಾಡಿದ ನನ್ನ ಅಣ್ಣ ರಂಜಿ ಈಗ ದಾದಾರು ನಂಗಡ ಪಾಲಿಟಿಕ್ಸ್ ಲೈಕೆಲ್ಲ ನಾನು ಫೋನ್ ಮಾಡಿ ತೊಗೊಂಡೆ. ಅಂದ್ರೆ ಕಡೆಯಕ್ಕೆ ಇದು ಕೂಡಿ ಬಾತು ಈ ಪೆದ ಇಂದು ಪಿ ಸಿ ಉತ್ತಯ್ಯಂಡ ಪೆದ ನಂಗಡ ರೋಡ್ ಕಟ್ಟಿತ್ತು. ಇದು ಸೂರ್ಯ ಚಂಡೂರೇ ಕಣಕ್ಕೆ ದಿಪ್ಪ ಖಂಡಿತ ಇಕ್ಕುಂದಂಗೆ ಯಾವ ಮಾಡುವ ಅನ್ನೇ ಅಕ್ಕಲ್ಲ ನಂಗಡ ಎಮ್ ಎಲ್ ಎ ಎಣಿಚಿ ಪಿತೃದೇವತೆ ಮಹಾಪಿತೃ ಗುರುಕಾರಣ ಈ ಈ ಗುರುಕಾರಣದ ಜೊತೆಗೆ ನಂಗಡ ಪಿ ಸಿ ಉತ್ತಯ್ಯ ಕುಡಿತು ಆ ಗುರುಕಾರಣದ ಆಶೀರ್ವಾದ ಇಲ್ಲಿ ಕೂಡಿಂಕ ಎಲ್ಲರಿಗೂ ಕುಟ್ಟು ಹಂಗ ಖುಷಿ ಪಟ್ಟಿದ್ದಕ್ಕು ಹಂಗ ಆಶೀರ್ವಾದ ಇಪ್ಪ ನನ್ನ ಗ್ಯಾ ಮಾಡಿವಿ ಹಂಗ ನಂಗೆ ಗುರುಕಾರಣ ನಂಗೆ ಆಶೀರ್ವಾದ ತಂತಿಪ್ಪ ಅನ್ನಂಡು ಈ ಕಾರ್ಬಾರಕ್ಕೆ ಎಲ್ಲ ಕೈ ಜೋಡಿತು ಈ ಹಿಂದಿನ ಚಾಯ್ ಕುಟ್ಟಂಗೆ ನಾರು ಖುಷಿ ಪಡುವಿ. ಅನ್ನೇ ಏನೇ ಕಾಕತಾಳಿಯೋ ಇನ್ನೋ ನಾನು ಎಳ್ದಿನ ಎಳ್ತಲು ವಿಚಾರತ್ತ ಒಂದು ನಂಗಡ ಐನ ಮನೆಯರ ಸೆಂಚುರಿ ಫಂಕ್ಷನ್ ಮಾಡೋಕೆ ನಾನು ತಮ್ಮಣ್ಣ ಪೂರ್ಣ ಎಂಜಿರ್ತು ಅದು ನನಗೆ ವಿಚಾರ ಆಗ ಅದೊಂದು ಸೆಂಚುರಿ ಫಂಕ್ಷನ್ ಹಚ್ಚಿ ಅದಲ್ಲತ್ತೆ ಇಕ್ಕ ಇದು ನಮ್ಮ ಪಿ ಸಿ ಉತ್ತಯ್ಯಂಡ ಪದವಿಡ ಕಾರ್ಯಕ್ರಮ ಛಾಯದ ಅಚ್ಚುಕಟ್ಟಾತ ಹಚ್ಚಿ ಎಲ್ಲಕ್ಕೂ ನಲ್ಲದಾಡ ದೇವಳ ಬೋಡೆ ನಾಡ ದಂಡು ತಕ್ಕ ನೆಪ್ಚೋಡಿ. ನಮಸ್ತೆ.
ಪಿ ಸಿ ಉತ್ತಯ್ಯಜ್ಜಂಡ ಬಗ್ಗೆ ಅಫ್ಕೋರ್ಸ್ ಸುಮಾರು ಜನ ಎಣ್ಣಿಸಿ ನಾನು ಕೆಲವು ಬಿಟ್ಸ್ ಆ್ಯಂಡ್ ಬಿಟ್ಸ್ ನಿಂಗೆ ಚೆಂದ ಪರಿಚಯ ಮಾಡೋಕ್ಕೆ ಟ್ರೈ ಮಾಡಿ. I will throw little light on this. ಈ ಪಿ ಸಿ ಉತ್ತಯ್ಯಜ್ಜ ಬದುಕಿನ ಕಾಲ ಜ್ಞಾನ ಬೆಚ್ಚಂತಂಗಿ eighteen ninety one to nineteen sixty four.
ಈ ಪೀರಿಯಡ್ ಜ್ಞಾನ ಅಂತ ನಿಂಗ ಆಲ್ಮೋಸ್ಟ್ ಬಿಫೋರ್ ಇಂಡಿಪೆಂಡೆನ್ಸ್, ದೇಶ ಸ್ವಾತಂತ್ರ್ಯ ಬಂತಿ ಅಂತಿಲ್ಲ, ಬಿಗ್ ಝೀರೋ. ದಾರಿಂಜದ ದೇಶದಕ್ಕ ಬ್ರಿಟಿಷ್ಕಾರಳೆ ಡಾಮಿನೆನ್ಸ್, ಎಲ್ಲ ಉನ್ನತ ಪೊಸಿಷನ್ ದಾರಿ ಪಂಜತ್ತು ಬ್ರಿಟಿಷ್ಕಾರಳೆ ಇಪ್ಪಂಜತ್ತು. ಮೆರಿಟ್ ವುಡ್ ಬಿ ಹಾನರ್ಡ್, ನಿಂಗಡ ಹುಷಾರ್ನ ಮಾತು ಹಾನರ್ ಮಾಡೋ ಇಂತ ಹಿಂಗ ಅದು ஒரு ஒரு ಪಾಯಿಂಟ್. ಬಿಫೋರ್ ಇಂಡಿಪೆಂಡೆನ್ಸ್ ನಂಗೆ ರಾಷ್ಟ್ರ ಏನು ನಂಗಿತ್ತು? Everything zero, no infrastructure, no roads, no current, no schools, no banks, no movement, no telephone, zero zero zero, right? ಜ್ಞಾನ ಮಾಡಿ ನಿಂಗೆ ಗೋ ಬ್ಯಾಕ್, ನಿಂಗೆ ಬೈಕ್ ಪೋಯ್ ಧ್ಯಾನ ಮಾಡಿ. ಈಗ ನಂಗೆಲ್ಲ ಲಿಬರಲ್ ಆಯಕ್ಕ ಆಫ್ಟರ್ ನೈನ್ಟೀನ್ ಸಿಕ್ಸ್ಟಿ ಒನ್ ಅಲ್ಲ ನೈನ್ಟೀನ್ ನೈಂಟಿ ಒನ್ ನಂಗೆ ಲಿಬರಲ್ ಆಯ್ ಎಲ್ ಪಿ ಜಿ ಬಂದೆ, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಬಂದೆ ಯಾಕ ನೈನ್ಟೀನ್ ನೈಂಟಿ ಒನ್. ಅಲ್ಲಿಂದ ನಂಗೆ ಎಕಾನಮಿ ಎಫ್ ಎಸ್ ಕ್ಯೂ ಅನ್ನಲ್ಲ ಫ್ರೀ ಸೇಲ್ ಕೋಟ ಬಂದೆ, ಅಲ್ಲಿಂದ ನಂಗೆ ಎಕಾನಮಿ ಲಿಬರಲ್ ಆಚಿ ನಂಗೆ we are better with all facilities. But ಆ ಕಾಲಘಟ್ಟಕ್ಕೆ ನಿಂಗೆ ಬೈಕ್ ಪೋಚಂಗಿ horrible situation, no roads, no phones, no current, power ಇಲ್ಲ ಮನೆಗೆ. ಹೆಚ್ಚ ಕಷ್ಟದಿಂದ ಜ್ಞಾನ ಮಾಡಿ ಎಲ್ಲರಿಗೂ ಅನುಭವಿಸಿಟ್ಟಿದ್ದೀಗ. ನಂಗಳು ಕೂಡ ನಾನು ಕೂಡ ಕರೆಂಟ್ ಇಲ್ಲತ್ತ ಮನೇಲಿ ಓದಿನ, ಬೊಳ್ಚತ್ತು ಓದಿನ ಮನುಷ್ಯ ಎಲ್ಲ ರೋಡ್ ಇಲ್ಲತ್ತ ಮಂದಿ. I am better in that way, better better far better. But ನಾಡ ಅಕ್ಕ ಹೆಂಗ ಅಣ್ಣ ಹೆಂಗ ನಾಡ ಪೆರಿಯಂಗೆಲ್ಲ ಉಂಟು ಜ್ಞಾನ ಮಾಡ್ಸಂಗ ಉಂಡಲ್ಲ, ಕಡಪೆ ಕುಂದು ಪೊಳೆ ಪಾರಿ ಪಾರಿ ಅಕ್ಕ ಪಿ ಸಿ ಬಲ್ಯಪ್ಪಣ್ಣಂತ ಮನುಷ್ಯ ಆ ಕಾಲಘಟ್ಟತ್ತು ಹೆಚ್ಚಿಗೆ ಹೋರಾಟ ಮಾಡಿದಿಕ್ಕು. ಅದು ಇಂಪಾರ್ಟೆಂಟ್. ನಾಕಿಲ್ಲಿ ಝೀರೋ ಟು ಹೀರೋ ಒಂದು ಕಾನ್ಸೆಪ್ಟ್ ಉಂಟು, ನಿಂಗೆಲ್ಲ ಗೊತ್ತು. ಝೀರೋ ಟು ಹೀರೋ ಒಂದು ಇಲ್ಲ ತಾವು ಹೀರೋ ಆಪೋದು. ಈ ಕಾಲದ ಈಸಿ ಉಂಟು, ಆ ಕಾಲದ not that easy. ದವ್ರ ಸಪೋರ್ಟ್ ಇಪ್ಪಲ್ಲ ಅಫ್ಕೋರ್ಸ್. ಅಂಗಡ ನಲ್ಲ ಫ್ಯಾಮಿಲಿ, ಅಂಗಡ ಅಪ್ಪು ಪಿ ಸಿ ಉತ್ತಯ್ಯ ಅಪ್ಪು ರಿಜಿಸ್ಟರ್ ಆಯ್ತು ಇಂತ ಅಲ್ಲ, ಅದನ್ನು ರಿಜಿಸ್ಟರ್ ಅಲ್ಲಪ್ಪ, ಸಬ್ ರಿಜಿಸ್ಟರ್ ಆಯ್ತು ಇಂಜತ್ತು, ಗೌರ್ಮೆಂಟ್ ಜಾಬ್ ಇಂಜತ್ತು, ಸಮ್ ಸಾರ್ಟ್ ಆಫ್ ಸಪೋರ್ಟ್ ಇಂತಿಕ್ಕು. ಅದು ಬುಟ್ಟ ತಂಗಿ ಅಂಗಡ ಜೀವನದ ಮಾಡ ಸ್ಟ್ರಗಲ್ ಅಂಡ್ ಆ ಗುರಿ ಅಂತ ಎಂತಿಕ್ಕೋಣಿ. ನಾನು I got to do something for the family, I got to become something ಅಂಜತ್ತದೆ ಅಂಗಡ ಪಕ್ಕ. ಆ ಹಿನ್ನೆಲೆ ಅಜ್ಜ ಆ ಕೊಡಿಗೆ ಬಾತು ಬ್ರಿಟಿಷ್ ಕಾರಂಜತ್ ಮೆರಿಟ್ ಹಾಕಲ್ ನಾನು ಎಲ್ಲ ಗೊತ್ತು ಬಿಡ್ಚಿತ್ತ ಅಜ್ಜ ಮೆರಿಟ್ನ. Yes, you are deserve person to become district education officer ಆಚಿ, inspector ಆಚಿ, school inspector. School inspector ನಾನು ಮಕ್ಕಳಾಯ್ತಿ ಬಪ್ಪ ಅಂತ ಸ್ಕೂಲ್ ಟೀಚರ್ಸ್ ಇನ್ಸ್ಪೆಕ್ಷನ್ ಮಾಡೋಕೆ. ಪ್ರೀವಿಯಸ್ ಡೇ ಟೀಚರ್ಸ್ ನಂಗೆ ಆನ್ಸರ್ ಅಣಿ ತಪ್ಪಂಜತ್ತು ಅಂದು ಬಪ್ಪಕಪ್ಪ ನಂಗೆ ಆನ್ಸರ್ ಅಣಿರೋ, that's job. But P C Baliappanna ಅನ್ನುವ ಸರ್ಪ್ರೈಸ್ ವಿಸಿಟ್ಸ್ ಅಲ್ಲೋ ಸ್ಕೂಲ್ಸ್ಗೆಲ್ಲ ಸರ್ಪ್ರೈಸ್ ವಿಸಿಟ್ ಮಾಡೋ. ಸ್ಕೂಲ್ ಎಂತ ಪಕ್ಕ ಇಂಜತ್ತಾ ಎಲ್ಲೆಲ್ಲ ಒಂದೊಂದು ಇಂಜೆ ನಡ್ಪ ಮಳೆ ಪೊಳೆ ಬೇಲಿ ಸೈಕಲ್ ಎತ್ತುಗಾಡಿ. I don't understand ಎಂದ್ರೆ ಮಾಡ್ಸೋಣ. ಅಲ್ಲಿ ಒಂದು ಊರ್ಗೆ ಊರ ಊರ್ ರೈಟ್ ಅಪ್ ಮಾಡುವ ನಂಗಡ ಪಿ ಸಿ ಉತ್ತಯ ಉತ್ತಯಣ್ಣ ಅಜ್ಜ ಮಾರುವೇಷದಲ್ಲಿ ಸ್ಕೂಲ್ಗೆ ವಿಸಿಟ್ ಮಾಡೋ ಜೊತೆಲೋ ಮಾರುವೇಷ ಬಾರೆ ತರ ಡ್ರೆಸ್ ಮಾಡಿ ಪೋಪ ಸ್ಕೂಲ್ಗೆ ಸರ್ಪ್ರೈಸ್ ವಿಸಿಟ್ ಮಾಡೋ ಕಪ್ಪಕ. ಆ ರೀತಿ ಲಂಗ ಶಿಕ್ಷಣತ್ರ ಮಟ್ಟ, ಶಿಕ್ಷಣತ್ರ ಗುಣಮಟ್ಟ. ಈಗ ನಂಗ ಈಗ we stress more upon what? Quality education, quality quality ಅನ್ನುವ ಆ ಕ್ವಾಲಿಟಿ ಎಜುಕೇಶನ್ ಅನ್ನುವ ಆ ಮಂತ್ರತ್ನ ನಂಗಡ ಪಿ ಸಿ ಉತ್ತಯ್ಯ ಆ ಕಾಲತೆ ಕೊಂಡ ಬಂದಿತ್ತು. By by performance, acting, by inspection ಮಾಡು, ವಿಸಿಟ್ ಮಾಡು, ಈ ಮೂಲಕ ಅಜ್ಜ ಇಡೀ ಕಾರ್ನರ್ ಪೋಪಂಜ ಅನ್ನೋದು ಭಾರಿ ಸಂತೋಷದ ವಿಷಯ. ಅದು ಅಲ್ಲದೆ ನಾನು ಬುಕ್ ಓದೋಕೆ ஒரு ಕಡೆ ಬಾತು ಪಿ ಸಿ ಬಲ್ಯಪ್ಪ ಪಿ ಸಿ ಉತ್ತಯ್ಯಜ್ಜ ಎಲ್ಲ ಒಂಜಾತು ಬಾರಿ ನಲ್ಲ ನಾಟಕಗಾರಲು. ಯಹತಿ ನಾಟಕ ಮಾಡೋಕ ಅಪ್ಪಚ್ಚ ನಾಲ್ ನಾಟಕ ಉಂಡಲ್ಲ, ನಾಲ್ ನಾಟಕದ ಒಂದು ಯಯಾತಿ ರಾಜ ನಾಟಕ. ಆ ಯಯಾತಿ ರಾಜ ನಾಟಕದ ಶುಕ್ರಾಚಾರ್ಯ ಪಾಠ ಬಾರ್ ಜೋರು ಮಾಡೋ ಜೊತೆಲು ನಾಲ್ಕು ಅದು ಎಲ್ಲೋ ಕಟ್ಟಿಂಗ್ ಕಟ್ಟ ಪೇಪರ್ ಕಟ್ಟ ಯಯಾತಿ ರಾಜ ನಾಟಕ ಮಾಡ ನಾಟಕದಲ್ಲಿ ಶುಕ್ರಾಚಾರ್ಯನ ಪಾಠ ಬಪ್ಪ, ಶುಕ್ರಾಚಾರ್ಯನ ಪಾಠನ ಅಜ್ಜ ಬಾರ್ ಚಾಲ್ ಮಾಡೋ ಜೊತೆಲು. This is beauty. ಆಂಡ ಕೂಡ ಗ್ರೌಂಡ್ ಅಕ್ಕಲ್ ತಾನು ಒಣ್ಣಿಚದ ಗೊತ್ತಾಪಲ. ವಿರಾಜ್ಪೇಟೆಗೆ ಬಂದಿಪ್ಪಕ ಹೆಡ್ ಮಾಸ್ಟರ್ ಆಯ್ತು ಬಂದಿಪ್ಪಕ ಅಪ್ಪಕ ಬೇರೆ ಕೆಲವೇ ಕೆಲವು ಸ್ಕೂಲ್ ಇಂಜೆ ಅಲ್ಲಿ ಕ್ಲಾಸ್ ರೂಮ್ಸ್ ಇಂಜೆ ಅಜ್ಜ ಫಂಡ್ ರೈಸ್ ಮಾಡ್ರಂಜ school class room class room cut ಕೊಟ್ಟಿಸಲು, play ground ಮಾಡಿಸಲು, ಹಾಸ್ಟೆಲ್ ಮಾಡಿಸಲು. ಈ ಪ್ಲೇ ಗ್ರೌಂಡ್ ಮಾಡೋಗ ಪಕ್ಕ ಉದಾಹರಣೆ ಇಂದು ಉಂಡು. ಆ ವಿರಾಜ್ಪೇಟೆ ಜೂನಿಯರ್ ಕಾಲೇಜ್ ಗ್ರೌಂಡ್ಗೆ ಬಾತಂಗಿ ஒரு ಸ್ಟೋನ್ ರೋಲರ್ ಉಂಡು, ಕಲ್ಲರ ஒரு ರೋಲರ್ ಉಂಡು. ಇಂದು ಕೂಡ ಪಿ ಸಿ ಉತ್ತಯ್ಯ ಅಂತ ಪೆದ ಉಂಡು. ಅಲ್ಲ ಅಲ್ಲ ಸಿನಿ ನಾನು ನಂಗೆ ಯಾಕೆ ಗ್ರೌಂಡ್ ಪೋಪ ನಂಗೆ ಯಾಕೆ ನೋಟೋ ನಂಗ ಇಂಥ ஒரு ಮೈಲ್ ಸ್ಟೋನ್ನ ನಂಗಡ ಒಕ್ಕತ್ತು ಮಾಡಿನ ಅಜ್ಜನ ನಂಗ ಹಂಗ ಬುಟ್ಟತ್ ಪೋನಂತ ಆ ವ್ಯಾಲ್ಯೂಸ್ನ ಅನುಕರಣೆ ಮಾಡೋಂಜ ಇನ್ನೂ ಒಕ್ಕತಿಂಜ ನಲ್ಲ ನಲ್ಲ ಕೇಳಿಪಟ್ಟಂತ ಕುഞ്ഞಿ ಮಕ್ಕ ಮಿಂಜಗ ಬಪ್ಪಂತದು ಆಂಡು ಅನ್ನೋ ಉದ್ದೇಶಕ್ಕೋಸ್ಕರ ಈ ಅಜ್ಜನ್ ನಂಗೆ ನೆಂತೇನುಳ್ಳ ಇಂದೀಕ ಹಿಂದೆ ನೆಂತೇನುಳ್ಳ ಇದು ಬುಟ್ಟು ಪಂಜತ್ತು. ಇದನ್ನ ಖಂಡಿತವಾಯ್ತು ಎಣಿತಪ್ಪಿ ನಾನು ನಾಡ ಅಣ್ಣೆಯಂದು ನಾನು ಅಣ್ಣಲ್ಲ ಬೋಜಿ ಸೋಮಣ ಅವು ಬಹುಶಃ ಪತ್ತು ಕಾಲ ಮಾಡಿದ ಹೋರಾಟ ಪ್ರತಿ ಕೂಡಿ ಎ ಜಿ ಎಂ ಇದು ಎಜೆಂಡಾ ಅಣೆಂಡದು ಮಾಡೋಣ್ರ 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 ನಾಕಂತೂ ಗ್ರೈಂಡ್ ಮಾಡಿ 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 ಹೆಚ್ಚು ಕುರಿ ಪೋಯಿ ನಾಗೆ ಗೊತ್ತಿಲ್ಲ ಆಫೀಸ್ಗೆ. ಪೊಲಿಟಿಕಲ್ ಸಪೋರ್ಟ್ ಇಲ್ಲದ ಪಕ್ಷ ಸಾಧ್ಯವೇ ಇಲ್ಲ. ಅದು ಪತ್ತು ಕಾಲದ ಹೋರಾಟ ಪ್ರತಿ ಎ ಜಿ ಎಂ ಪ್ರೆಸೆಂಟೇಷನ್ ஒரு ಕಮಿಟಿ ಮಾಡಿಸಿ ಕಮಿಟಿ ವರ್ಕ್ ಆಗಿಲ್ಲ ಅಂತ ಹೋರಾಟಗಾರ ಮನುಷ್ಯ. ಆ ಇದು ಇದು ಇದಕ್ಕೆ ಮೂಲ ಮಂತ್ರ ಉಂಡದು ದಾರು ಬೋಜಿ ಸೋಮಣ್ಣದ ಪ್ರಯತ್ನ ಇದೆ, ನೋ ಡೌಟ್ ಅಬೌಟ್ it. ಅಲ್ಲಿಂದ ಲಾಸ್ಟ್ ಲಿಂಕ್ ಬಂದಿದ್ದಾಡ್ದು ನಂಗಡ ರಂಜಿ ಪೂರ್ಣಚಂಡ. ರಂಜಿ ಪೂರ್ಣಚಂಡ ಹೋಯ್ತು ಬಪ್ಪಕ್ಕೆ ಮಾರ್ ಇದು ಅಪ್ಪಕ್ಕೆ ಅಂತಲ್ಲ, because ಅಲ್ಲಿ ಪೊಲಿಟಿಕಲ್ ಕ್ಲೌಟ್ ಬೋಂಡು, ಆ ಪೊಲಿಟಿಕಲ್ ಪುಷ್ ಬೋಂಡು ಅದನ್ನುಂಡು ಹಂಗೆ ದಂಡಾಳು ವಿಶೇಷವಾಯಿತು ಪ್ರಯತ್ನ ಮಾಡಿತು ಒಕ್ಕಡ ಪರವಾಯ್ತು. ಅಂಕ ಅಭಿನಂದನೆ ಧನ್ಯವಾದ. ಗುರುಕಾರಣ ಹಿಂಗಡ್ಕು ಹಂಗೆ ಸಂಸಾರಕ್ಕೂ ಆಯುರಾರ ಆರೋಗ್ಯವು ನಲ್ಲದು ಕೊಡ್ಕಡ್ದು ನಾನು ಎಲ್ಲರ ಪರವಾಯ್ತು ಬೋಡಿಯೋವಿ. ಅನ್ನನೇ ಇಂದದ ಕಾರ್ಯಕ್ರಮ ನೋಡಿ ಬ್ಯೂಟಿಫುಲ್ ಪೊರಣ ಬಾತು ನನ್ನ ಅಕ್ಕಲಣ್ಣೆ ಕೊರೋನಾ ಬಗ್ಗೆ ನಂಗೆ ದಾರು ಉಣ್ಣ ಅವಶ್ಯಕತೆ ಇಲ್ಲ. A smart guy, learned, of course ಎಲ್ಲ ಗೊತ್ತಿರುವಂಥ ವಿಷಯವೇ, ವೆರಿ ಡೀಸೆಂಟ್.
ಅದು ಒಂದು ಸ್ಟ್ರೈಕಿಂಗ್ ಬ್ಯಾಲೆನ್ಸ್ ಅನ್ನುವ ಎಲ್ಲೂ ದಾಡ ಬಗ್ಗೆ ಕಟ್ಟದಕ್ಕೆ ಬರೆಯಿಲ್ಲ. ಪೇಷನ್ಸ್, ತಾಳ್ಮೆ ಅನ್ನೋದು ಭಾರೀ ஒரு ಶಕ್ತಿ ಮನುಷ್ಯನ ಬಕ್ಕ. ನಿಂಗೆ ಎಂತ ಬೋಣೆ ஒரு ಸ್ಮೈಲ್, ಆ ಸ್ಮೈಲ್ ஒரு ಚಿಯರ್ಫುಲ್ ಸ್ಮೈಲ್ ನಂಗೆ ಖುಷಿದಪ್ಪ ಅಂತದ್ದು. It motivates. Am right? ಈಗ ಎಣ್ಣಿಚಿ ಮಾಡಿ ತಪ್ಪಿನ ಎದು ಇದೆಲ್ಲ ಉಂಡಲ್ಲ, ಕೆಲಸ ಉಂಡಲ್ಲ, ಬಟ್ ಫೇಸಸ್ ನಿಂಗೆ ನಾಳೆ ಮಾಡು ನಂಗೆ ಪೈಲ್ಲ ಉಂಡಲ್ಲ, over a period of time you do it. So ಅದನ್ನುಂಡು ನಂಗೆಲ್ಲರೂ ಅದನ್ನ ಪ್ರೇಯರ್ ಮಾಡೋಣ ಅಂದನೆ ಇಂದ ಪ್ರೋಗ್ರಾಮ್ಗೆ ಬಂದ ಚಿತ್ರಕ್ಕೆ ನಾ ಚಿತ್ರಕ್ಕೆ ಫಸ್ಟ್ ಟೈಮ್ ಕಾಂಬನ ಎಂದು ನಂಗೆ ವಿಟ್ಲಣೆಯ ಅಕ್ಕಯ್ಯ ಪ್ರೇಮಲತಾಕ್ಕೆ ವಿಟ್ಲಣೆಯ ಸ್ಪೆಷಲ್ ಅನ್ಚಂಗಿ ಕಂಜಕಾಲ ಸೀನಿ ನಂಗೆ ಸೆಂಟಿ ಸೆಲೆಬ್ರೇಷನ್ಗೆ he was one of the guest. ದಾರೆ ಪವನ್ ಬಂದು ಪವನ್ ಟ್ರೈ ಮಾಡಿಸಿ he couldn't get it. Pavan ಕಿಟ್ಟಿತ್ತಿಲ್ಲ ಕಂಜ ಕೊಡಿ ಅಕ್ಕ ನಂಗೆ ಎಂತ ಮಾಡಿಸಿ ಅಣ್ಣಂಗೆಲ್ಲ ಗೊತ್ತು. ಅಣ್ಣೆ ವೆರಿ ಲವ್ಲಿ ಸ್ಪೀಕರ್. ಇಲ್ಲಿ ಬಾರಿ ಓಡಿಗಳ ಚಾಣೆ, ಇಲ್ಲಿ ಇಲ್ಲಿ ಬಲ್ಲೆ ಮನೆಯಲ್ಲೆಲ್ಲ ಬಾರಿ ಓಡಿಗಳ ಚಾಣೆ, ವೆರಿ ಲವ್ಲಿ ಸ್ಪೀಕರ್ ಅಣ್ಣೆ. ಸೊ ಅಣ್ಣಯ್ಯ ಅಕ್ಕಯ್ಯ ತುಂಬ ಖುಷಿ ಆಚಿ ನಿಂಗೆ ಬಂತುಳಿರ ಅಕ್ಕ ಹೆಂಗೊಚ್ಚಿಗೆ ಅಂದ್ರೆ ರಾಣಮಮ್ಮ ಆಚಿ ಎಲ್ಲರೂ ಕೊಂಡು ಪೋಕ ಒಂದು each person okay all set ನಿಂಗೆಲ್ಲ ಬಂದಿತ್ತು. ನಂಗಡ ಪ್ರೋಗ್ರಾಮ್ರ ಲೆವೆಲ್ನ ಕೊಡಿಕೊಂಡು ಪೋಯಿರ ಅದ್ರ ಮಟ್ಟ ಇಪ್ಪಲ್ಲ. That made all difference, huge difference, huge. ಖಂಡಿತವಾಯ್ತು ಖುಷಿ ಅಪ್ಪ. ಅಂದ್ರೆ ತಾಮನೆಕಾರ ತಾಮನೆ ಪೊಮ್ಮಕ್ಕ ಇಂದ ನಿಂಗೆ ಕೊಂಡಕ್ಕೆ ತುಂಬ ಮಕ್ಕ ಇಪ್ಪಂಜಿ ತಾಮನೆಕಾರಳು ಮನೆಕಾರಳು. ಬಟ್ ಎನ್ನ ಮಾಡು ನಲ್ಲ ಕಾರಬಾರ ಆಯನುಂಡು ಮಂಗಲ ಮುಂಜಿ ಎಲ್ಲ ಕಡೆ ಆಯನುಂಡು ಅಲ್ಲಿಗೂ ಪೋಂಡಿ ಅಪ್ಪ. ಸೊ ಅದನ್ನು ಚೆನ್ನ ಜನ ಕಮ್ಮಿ ಕಾಮ ಅದು ಬಿಟ್ಟದಂಗಿ ತುಂಬ ಚಾಯ್ಲ ಆಯ್ತು. ಅಲ್ಲಿ ವಿಶೇಷವಾಯ್ತು ನಂಗಡ ಮೈಸೂರು ಕೊಡ ಸಮಾಜ ಅಧ್ಯಕ್ಷ ಮಿಸ್ಟರ್ ಗಪ್ಪು ಗಣಪತಿ, ಪ್ಲೀಸ್ ಗಪ್ಪು ಗಣಪತಿ ಸ್ಟ್ಯಾಂಡ್ ಅಪ್ ಗಣಪತಿ. ನಂಗಡ ಮಿಸ್ಟರ್ ಗಪ್ಪು ಗಣಪತಿ ದಾರು ನಂಗಡ ಪಾಕೋಡು ಅಪ್ಪಚಣೆಯಣ್ಣ ಮಹಿಮಾ ದೇವಕಿ ಚಿಕ್ಕ ಉಂಡಲ್ಲ ಅಂಗಡ ಮಹಿಮಾ ಭಾರಿ ಚಾಯಲು ಕೊಡ ಸಮಾಜ ಕೆಲಸ ಮಾಡಿ ಮೈಸೂರಲ್ಲಿ ನಲ್ಲ ಪೆದ ಮಾಡಿನುಂಡು. ದಾರ್ಬೇಣ ಆ ಮಿನಿ ಮಿನಿ ಆ ಮಿನಿ ನಿಲವ ಬಡಕ ನಿಲವ ಅಂಗಡ ಮವಳು ಮಿಸ್ಸಸ್ ಬಂದಿತ್ತು ಅಜ್ಜ. ಸೊ ಇಂಗಳು ಸಮಯ ಮಾಡಿ ಬಂದಿತ್ತು. ಅದನ್ನ ತುಂಬ ಜನ ಇಂದು ಬಪ್ಪ ಕಂಜಿತ್ತು ಅಂಗಡ ಕಿರುಮಕ್ಕೆಲ್ಲ ಬಂದಿತ್ತು. ಪ್ರೋಗ್ರಾಮ್ನ ஒரு ಮಟ್ಟತನೇ ಕೊಂಡ ಬದಲು ಮಾಡ್ತುಳಿರ ತುಂಬ ಸಂತೋಷ. ಸಮಿತಿಗೆಲ್ಲ thanks ಅನ್ನೋ ಸಮಯಕ್ಕೆ ಧನು ಬಪ್ಪ ಎಂತೆಲ್ಲ ಆಯ್ತು ಅನ್ನೋ ಪ್ರಚಾರ ಮಾಡುವ ಹಿಂಗ. So of course everything matters, yeah everything matters, ಅದು ಸಂಶಯ ಇಲ್ಲ. ನಂಗೆ ಅಲ್ಲಿ ಪೋನದು ನಿಂದದು ಬಂದದೆಲ್ಲ ಇನ್ನೂ ಸರಿ ಕಾಂಬಲೈಕ. ಬಟ್ ಎಲ್ಲರಿಗೂ ನಾನು ನಿಂಗೆ ನಿಂಗೆ ಮಾಡಿದಂಥ ಅದಮ್ಯಮಾನ ಸೇವೆಯೋ ಕೆಲಸಕ್ಕೆ ಎಲ್ಲರಿಗೂ ನಾನು ಪ್ರಣಾಮ ಮಾಡಿ ನಾಡು ತಕ್ಕ ನೆಚ್ಚುಡಿ ನಂಗೆಲ್ಲರೂ ಒತ್ತ ಕೆಲಸ ಮಾಡೋಣ ಎಂತ ತಕ್ಕ let us walk hand in hand ಇಂದು ತಕ್ಕೊಂಡು let us walk hand in hand to build strong family ಅನ್ನೋ ಕಾನ್ಸೆಪ್ಟ್ ಬೆಚ್ಚೋ ನಂಗೆಲ್ಲರಿಗೂ all the best. Thank you.
Achangi police have a reputation for torturing people, but I don't intend doing it. ಈ ಬೆದಲು ನಿಂಗಕ್ಕೆ ಜಾಸ್ತಿ ಸ್ಪೀಚ್ ಮಾಡಿತ್ತು ಮುಂಡತೆ ಇಲ್ಲಿಂಜ ತಕ್ಕ ಬರೆಯೋಂಗ ಜಾಸ್ತಿ ಅಲ್ಲಿ ತಕ್ಕ ಬರೆಯೋದು ನಲ್ಲದು ನಾಡೋರು ವಿಚಾರ. So nevertheless, as it goes in all the Indian programs, you have to say something. So ನಾನು ಜ್ಞಾನವು ಮಾಡಿತ್ಲ ಇಲ್ಲಿ ಬಂತು ಸ್ಪೀಚ್ ಮಾಡೋಂಡು ಅದು ಎಲ್ಲ ಗೊತ್ತುಳ ಹಿಂಗಡ ಮಿಂಜಲ್ ಸ್ಪೀಚ್ ಮಾಡೋಂಡು ಇನ್ನೂ ಜ್ಞಾನ ಇಂತಲ ನಕ್. Anyway, so I'll just focus on the person in whose memory today's program is being held.
ನಂಗ ಚೆರಿಂಗ್ ಚೆರಂಗನಿಪ್ಪಕ ಪೆದ ಕೇಟಿತಿಂತ ಪಿ ಸಿ ಉತ್ತಯ್ಯಂಡ. We never unfortunately met him. And uh, what I can say is that he was one of the pioneers of Kodagu, a pioneer in education. Pattada family is, according to my estimation, one of the most educated families in Kodagu. I think partly the credit goes to people like P C Uthaya, who not only educated his children very well, but helped a whole lot of legion of youngsters, young boys and girls to get good education in Kodagu. So we have to remember such people. It's important to remember such people because Kodagulu ஒரு ಟೆಂಡೆನ್ಸಿ ಇಪ್ಪ ದಾಡ ಕೈಲಿ ದುಂಬ ದುಡ್ಡುಂಡು ಅವನೇ ಜಾಸ್ತಿ ಜ್ಞಾನ ಮಾಡೋ ಎಲ್ಲರೂ. ದಾರ್ ಈ ಥರತ್ರ ಕೆಲಸ ಮಾಡಿತ ಹೆಂಗಡ ಒಂದು ಜ್ಞಾನ ಇಪ್ಲ. So it's in the fitness of things that we remember Mister P C Uthaya today, and uh, his children, grandchildren, all of them are there today. So it's uh, sort of reigniting people who really made a difference to this small place. And uh, I take this occasion to wish you all well. And in spite of the poor reputation of police of torturing people, I don't intend to torture you anymore in this heat. Thank you very much for
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.